ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಗೋಬಿ ಮಾಡ್ತೇನೆ. ಗೋಬಿ ಮಂಚೂರಿ ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಇದು ಕೋಸು, ಎಲೆ ಕೋಸು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೈದಾ, ಕಾರ್ನ್ಫ್ಲೋರು, ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಇದು ಕ್ಯಾಪ್ಸಿಕಮ್ಮು, ಇದು ಕೇಸರಿ ಕಲರು. ಈಗ ಫುಡ್ ಕಲರ್ ಎಲ್ಲ ಬ್ಯಾನ್ ಮಾಡಿದ್ದಾರೆ, ಹಂಗಾಗಿ ಆಪ್ಷನಲ್, ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದರೆ ಓಕೆ. ಇದು ಖಾರದ ಪುಡಿ, ವಿನೆಗರ್, ಇದು soya sauce, tomato ketchup, chilli sauce. ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಬೌಲ್ಗೆ ಕೋಸು ಹಾಕೊತ ಇದ್ದೀನಿ. ಮೈದಾ 3 ಸ್ಪೂನ್ ಹಾಕೊತೀನಿ. ಕಾರ್ನ್ಫ್ಲೋರ್ ಇದು, ಅದು ಒಂದು 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕೊತೀನಿ. ಸ್ವಲ್ಪ ಕೇಸರಿ ಕಲರ್ ಹಾಕೊತಿದ್ದೀನಿ. ಸ್ವಲ್ಪ ಒಂದು ಉಪ್ಪು ಹಾಕೊತಿದ್ದೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರು ಅದನ್ನು ಹಾಕೊತಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲ್ಸ್ಕೊತೀನಿ. ನೋಡಿ, ಇದಾಗೋಯ್ತು ಕಲಸಿರೋದು. ಇಷ್ಟು ತುಂಬ ತೆಳ್ಳಗೂ ಕಲ್ಸ್ಕೊಂಬೇಡಿ, ತುಂಬ ಗಟ್ಟಿಗೂ ಕಲ್ಸ್ಕೊಂಬೇಡಿ, ಇಷ್ಟು ಕಲ್ಸ್ಕೊಂಡ್ರೆ ಸಾಕು. ಇದನ್ನು ಸ್ವಲ್ಪ ಸೈಡ್ಗೆ ಇಟ್ಕೊಳ್ಳೋಣ. ನೋಡಿ, ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಬಿಸಿ ಆಗಿದೆ. ನಾನು ಇವಾಗ ಒಂದೊಂದೇ ಹಾಕಂತೀನಿ. ನೋಡಿ, ಇಷ್ಟು ಹಾಕೊಂಡಿದ್ದೀನಿ. ಸ್ವಲ್ಪ ಇದು ಚೆನ್ನಾಗಿ ಬೇಯಲಿ. ನೋಡಿ, ಇದಾಗಿದೆ. ನಾನು ಇವಾಗ ತೆಗಿತಿದ್ದೀನಿ. ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು, ಹೊರಗಡೆ ತಂದು ತಿನ್ನಬೇಕಂತ ಏನಿಲ್ಲ. ಹೊರಗಡೆ ತಿನ್ನೋದು ಅಷ್ಟೊಂದು ಸೇಫ್ ಅಲ್ಲ. ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಕೊಳ್ಳಿ. ನೀವೇನಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ನೋಡಿ, ಡ್ರೈ ಗೋಬಿ ಇಷ್ಟ ಆಗಿದೆ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, 1 ಸ್ಪೂನು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕೊಂಡು ಗಂಟಿಲ್ದಂಗೆ ಕಲ್ಸ್ಕೊತೀನಿ ಇದನ್ನು.
ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕೊಂಡಿದ್ದೀನಿ. ಬಿಸಿ ಆಗಲಿ ಸ್ವಲ್ಪ. ಎಣ್ಣೆ ಬಿಸಿಯಾಗಿದೆ, ಬೆಳ್ಳುಳ್ಳಿ ಹಾಕ್ತಿದ್ದೀನಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ. ನಿಮ್ಮ ಖಾರ ಎಷ್ಟು ಬೇಕೋ ನೋಡಿ ಅಷ್ಟು ಹಾಕೊಳ್ಳಿ. ಈರುಳ್ಳಿ, ಸ್ಪೂನ್ ಸೋಯಾ ಸಾಸ್ ಹಾಕೊತ ಇದ್ದೀನಿ. 1 spoon chilli sauce. ಇದು ಸೋಯಾ ಸಾಸು, ಆವಾಗಲೇ ಹಾಕೊಂಡಿತ್ತು ವಿನೆಗರು, ಸಾರಿ. ಇದು ಟೊಮೆಟೊ ಸಾಸು 2 ಸ್ಪೂನ್ ಹಾಕೊತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು. ಈವ್ನಿಂಗ್ ಸ್ನ್ಯಾಕ್ಸು ಮತ್ತು ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ತಿನ್ನೋದು ಕೇಳೇ ಕೇಳ್ತಾವೆ ಮಕ್ಕಳು. ಅವಾಗ ಈ ಥರ ಮಾಡಿದ್ರೆ ಮಕ್ಳಿಗೂ ಖುಷಿ ಆಗುತ್ತೆ. ನೋಡಿ, ಕ್ಯಾಪ್ಸಿಕಮ್ ಹಾಕೊತ ಇದ್ದೀನಿ ನಾನು. ಒಂದು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೆ. 1 ಸ್ಪೂನ್ನ ಕಾರ್ನ್ಫ್ಲೋರ್ನ ನೀರು ಹಾಕಿ ಕಲಸಿಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊತ ಇದ್ದೀನಿ. ನಾನು ಉಪ್ಪು ಹಾಕೊತ ಇದ್ದೀನಿ. ರುಚಿ ನೋಡಿಬಿಟ್ಟು ಉಪ್ಪು ಹಾಕೊಳ್ಳಿ. ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಡಿ ಇದನ್ನು. ನೋಡಿ, ನಾನು ಇವಾಗ ಮಾಡಿ ಇಟ್ಕೊಂಡಿದ್ನಲ್ಲ ಡ್ರೈ ಗೋಬಿ, ಅದನ್ನು ಹಾಕೊತ ಇದ್ದೀನಿ. ನೋಡಿ, ಗೋಬಿ ರೆಡಿ ಆಯಿತು. ಇದೇ ಥರ ಹೂಕೋಸಲ್ಲಿ ಮಾಡ್ಕೊಬೋದು, ಮತ್ತು ಸೋಯಾ ಅದರಲ್ಲಿ ಮಾಡ್ಕೊಬೋದು. ಎಲೆಕೋಸು ಬೇಡ, ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ ಎಲೆಕೋಸು ತಿನ್ನಬಾರ್ದು ಅಂಥವ್ರು ಸೋಯಾ ಇದರಲ್ಲಿ, ಇಲ್ಲಾಂದರೆ ಮಶ್ರೂಮು ಸೇಮ್ ಪ್ರೊಸೀಜರ್ ಇದೇ ಥರನೇ ಮಾಡೋದು. ಅದರಲ್ಲೂ ಆಗಿದೆ, ರೆಡಿ.